Welcome back to Engineer's Eye by Suraj Kannada channel. ಇಲ್ಲಿ ನೀವು ನಿಮ್ಗೆ ಇವತ್ತು ಆರ್ ಸಿ ಸಿ ಸ್ಲ್ಯಾಬ್ ಬಗ್ಗೆ ಒಂದು ಮಾಹಿತಿನ ತಿಳಿಸ್ಕೊಡ್ತೇನೆ. ನೋಡ್ತಿರ್ಬೋದು, ಇದು ತರ್ಟಿ ಫಾರ್ಟಿ ಈಸ್ಟ್ ಫೇಸಿಂಗ್, ಕೆಳಗಡೆ ಟೂ ಬಿ ಎಚ್ ಕೆ, ಮೇಲ್ಗಡೆ two B H K project ನಡೀತಾ ಇದೆ. ಈಗ ಫಸ್ಟ್ ಫ್ಲೋರಿನ ಸ್ಲ್ಯಾಬ್ ವರ್ಕ್ ನಡೀತಾ ಇದೆ. ಎಲ್ಲ ಅಲ್ಟ್ರಾಟೆಕ್ ಸಿಮೆಂಟ್ಸ್ ಯೂಸ್ ಮಾಡ್ತಾ ಇದ್ದೀವಿ ಸ್ಲ್ಯಾಬ್ಗೆ. ಸ್ಲ್ಯಾಬ್ ಥಿಕ್ನೆಸ್ ಬಂದು ಸಿಕ್ಸ್ ಇಂಚಸ್ ಇರುತ್ತೆ. ಸ್ಲ್ಯಾಬಲ್ಲಿ ಯೂಶ್ವಲಿ ನಾವು ಕನ್ಸಿಡರ್ ಮಾಡಬೇಕಾದಂಥದ್ದು ಏನು, ಯಾವುದ್ರ ಬಗ್ಗೆ ಕಾಳಜಿ ವಹಿಸಬೇಕು ಅನ್ನೋವಂಥದ್ದನ್ನು ನಿಮಗೆ ಮೇಲ್ಗಡೆ ಹೋಗಿ ನೋಡಿ ತಿಳಿಸ್ಕೊಡ್ತೇನೆ. ಸ್ಲ್ಯಾಬಿಗೆ ಬೇಕಾದಂಥ materials cement, twenty M M aggregates ಹಾಗೂ ಸ್ಯಾಂಡು ಎಲ್ಲ ಇಲ್ಲೇ ಇದೆ. ಇಲ್ಲಿಂದ ಕಾಂಕ್ರೀಟ್ ಮಿಕ್ಸ್ ಆಗಿ ಮೇಲ್ಗಡೆ ಲಿಫ್ಟ್ ಆಗಿ ಪೋರ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು, covering blocks twenty M M ಇದೆ, ಟ್ವೆಂಟಿ ಫೈವ್ ಎಮ್ ಎಮ್ ಇದೆ. ಆರ್ ಸಿ ಸಿ ಸ್ಲ್ಯಾಬಿಗೆ ಟ್ವೆಂಟಿ ಎಮ್ ಎಮ್ ಇರೋದನ್ನು ಯೂಸ್ ಮಾಡ್ತೀವಿ. ಇದೊಂದು ನಿಮಗೆ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಆಗುತ್ತೆ ಬಾಕ್ಸಿಗೆ. ಒಂದು ಬಾಕ್ಸಲ್ಲಿ ನಿಮ್ಗೆ ನೂರು ಪೀಸ್ ಆ ಥರ ಬರುತ್ತೆ. ಇದನ್ನು ಯೂಸ್ ಮಾಡೋದ್ರಿಂದ ಇಲ್ಲಿ ನೀವು ನೋಡ್ಬೋದು, ಕೆಳಗಡೆ ಸೆಂಟ್ರಿಂಗಿಗೆ ಯಾವುದೇ ರೀತಿ ಸ್ಟೀಲ್ ಟಚ್ ಆಗಿಲ್ಲ. ಹತ್ತಿರ ಹೋಗಿ ತೋರಿಸು. ಸೊ ಕಾಂಕ್ರೀಟು ಅದ್ರ ಕೆಳಗಡೆ ನೀಟಾಗಿ ಹೋಗಿ ಸೆಟ್ ಆಗುತ್ತೆ ವೈಬ್ರೇಟ್ರ್ ಹಾಕಿದಾಗ. ಇಲ್ಲಿ ನೀವು ಇಡೋದು ಶರ್ಕ್ ತೋರ್ಸೋದನ್ನ ಇಡೋದು ಹತ್ತಿರ ಬಾ. ಹ್ಞೂ ಹ್ಞೂ ಆ ಕಡೆಗೆ ಇನ್ನೊಂದು ಇಡ್ರಿ. ಅಲ್ಲಿ ಕೆಳಗಡೆ ಆ ಬಾರ್ ಟಚ್ ಆಗಿದೆ ಅದು ಆ್ಯಕ್ಚುಲಿ ಸೆಂಟ್ರಿಂಗಿಗೆ. ಅದನ್ನು ಹಿಂಗೆ ಎತ್ತಿ ಕೆಳಗಡೆ ನಾವು ಕವರಿಂಗ್ ಕೊಟ್ಟಾಗ ಗ್ಯಾಪ್ ಬರುತ್ತೆ. ಆ ಗ್ಯಾಪಲ್ಲಿ ಕಾಂಕ್ರೀಟ್ ಹೋಗಿ ಸೆಟ್ ಆಗುತ್ತೆ. ಇನ್ನೊಂದು ವಿಷಯ ಎಲೆಕ್ಟ್ರಿಕಲ್ ಪೈಪ್ಲೈನ್ಗಳ ಬಗ್ಗೆ ಅಂತಂದರೆ, ಎಲೆಕ್ಟ್ರಿಕಲ್ ಪೈಪ್ಲೈನ್ಸು ನೀವು ಈ ರೀತಿ ಯೂಸ್ ಮಾಡಿದಾಗ ಕಾಂಕ್ರೀಟ್ ಜೊತೆ ಇದ್ರದ್ದು ಸ್ಮೂತ್ ಸರ್ಫೇಸ್ ಆಗಿರೋದ್ರಿಂದ ಕೆಲವೊಂದು ಕಡೆ ಬಾಂಡಿಂಗ್ ಆಗೋದು ಕಷ್ಟ ಆಗುತ್ತೆ. ಅಥವಾ ನೀವು ಕೆಲವೊಂದು ಕಡೆ ನೋಡಿರ್ತೀರ, ಸ್ಲ್ಯಾಬ್ ಕೆಳಗಡೆ ಪೈಪ್ಲೈನ್ ಎಲ್ಲೆಲ್ಲಿ ರನ್ ಆಗಿರುತ್ತೋ ಅಲ್ಲಿ ಕ್ರ್ಯಾಕ್ ಬರುವಂಥದ್ದು ಅವೆಲ್ಲ ಇರುತ್ತೆ. ಅದನ್ನೆಲ್ಲ ಅವಾಯ್ಡ್ ಮಾಡ್ಬೇಕಂದ್ರೆ ಇಲ್ಲಿ ನೋಡಿರಿ ನೀವು, ಇದು ಸ್ಪ್ರಿಂಗ್ ಅಥವಾ ತಂತಿ ಥರದ್ದನ್ನು ಪೈಪಿಗೆ ಸುತ್ತಿದ್ದೀವಿ. ಇದರಿಂದ ಏನಾಗುತ್ತೆ, ಪೈಪ್ನ ಸ್ಮೂತ್ ಸರ್ಫೇಸ್ ಹೋಗಿ ಸ್ವಲ್ಪ ಒಂದು ಸ್ವಲ್ಪ ಕಾಂಕ್ರೀಟ್ ಜೊತೆ ಬಾಂಡಿಂಗ್ ಆಗಲಿಕ್ಕೆ ನಿಮಗೆ ಸಹಾಯ ಮಾಡುತ್ತೆ ಇದು. ಇದನ್ನೊಂದು ಸ್ವಲ್ಪ ಗಮನ ಹರಿಸಿ. ಇದು ನಿಮಗೆ ಎಲೆಕ್ಟ್ರಿಕಲ್ ಶಾಪಲ್ಲೇ ಸಿಗುತ್ತೆ. ಸ್ಪ್ರಿಂಗ್ ಪೈಪಿಗೆ ಹಾಕೋಕೆ ಸ್ಪ್ರಿಂಗ್ ಅಂತ ಕೇಳಿದ್ರೆ ಕೊಡ್ತಾರೆ ಈ ರೀತಿ. ಇದನ್ನು ನೀವು ಇದಕ್ಕೆ ಸುತ್ತಬಿಟ್ಟು ಈ ಥರ ನೀವು ಎಲೆಕ್ಟ್ರಿಕಲ್ ವರ್ಕ್ಸ್ ಮಾಡಿಸಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನೋಡ್ರಿ, ಹತ್ತಿರದಿಂದ ತೋರಿಸು ಆ ಕಡೆ.
ಇನ್ನೊಂದು ವಿಷಯ, ಎಲೆಕ್ಟ್ರಿಕಲ್ ವರ್ಕ್ ನೀವು ಮಾಡಿಸುವಾಗ ಯಾವುದು ಮೇಯ್ನಾಗಿ ಕನ್ಸಿಡರ್ ಮಾಡಬೇಕಂದ್ರೆ, ಎಲ್ಲ ಕಡೆ ಲೈಟಿಂಗ್ಸ್ ಪಾಯಿಂಟ್ಸು, ಫ್ಯಾನ್ ಪಾಯಿಂಟ್ಸು, ಗೋಡೆಗಳಿಗೆ ಬೇಕಾದಂಥ ಪಾಯಿಂಟ್ಸು ಹಾಕಿ ಹಾಕಿರ್ತಾರೆ. ಇನ್ನೊಂದು ವಿಷಯ ಏನು ಮಾಡಿ ಅಂದರೆ, C C camera cable, C C ಕ್ಯಾಮ್ರಾಗೆ ನೀವು ಅಳವಡಿಸದೇ ಆದರೆ, ಸಪೋಸ್ ಮನೆ ಹಿಂದ್ಗಡೆ ಒಂದು ಪಾಯಿಂಟ್ ಬೇಕಿದ್ದಲ್ಲಿ ಅಥವಾ ಫ್ರಂಟಲ್ಲಿ ಎಲ್ಲಾದರೂ ಪಾಯಿಂಟ್ ಬೇಕಿದ್ದರೆ, ಫಸ್ಟಿಗೆ ಕನ್ಸೀಲ್ಡ್ ಪೈಪ್ ಲೈನಲ್ಲಿ ರನ್ ಮಾಡಿಕೊಂಡು ಸ್ಲ್ಯಾಬಲ್ಲಿ ಹಾಕ್ಕೊಂಡು ಟಿ ವಿ ಯೂನಿಟಿಗೆ ಬರೋ ಥರ ಮಾಡ್ಕೊಳ್ಳಿ. ಸೊ ಅದರಿಂದ ಏನಾಗುತ್ತೆ, ನಿಮ್ಮದು ಸಿ ಸಿ ಕೇಬಲ್ ಕ್ಯಾಮ್ರಾದ ಕೇಬಲ್ಲು ಆ ಪೈಪಲ್ಲಿ ರನ್ ಆಗುತ್ತೆ, ಆಚೆ ನಿಮಗೆ ಎಕ್ಸ್ಟರ್ನಲ್ ಬೀಡಿಂಗಲ್ಲಿ ಯಾವುದೇ ರೀತಿ ಕಾಣೋದಿಲ್ಲ, ಏಸ್ಥೆಟಿಕಲಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡುವಾಗ ನೀವು ಒಂದು ವಿಷಯ ಏನು ಗಮನದಲ್ಲಿ ಇಟ್ಕೋಬೇಕಂದ್ರೆ, ಟಿ ವಿ ಯೂನಿಟ್ ನಿಮ್ಮದು ಫಸ್ಟಿಗೆ ಎಲ್ಲಿ ಬರುತ್ತೆ ಅನ್ನೋದನ್ನು ಆರ್ಕಿಟೆಕ್ಟ್ ಅಥವಾ ಇಂಟೀರಿಯರ್ ಡಿಸೈನರ್ ಸಂಬಂಧಪಟ್ಟವ್ರ ಜೊತೆ ಕೂತು ಡಿಸ್ಕಸ್ ಮಾಡಿ ಆ ಪ್ಲೇಸ್ನ ಎಲೆಕ್ಟ್ರಿಷಿಯನ್ಗೆ ಹೇಳಿದ್ರೆ ಅವರು ಅಲ್ಲಿಂದ ಸಿ ಸಿ ಕ್ಯಾಮ್ರಾ ಎಲ್ಲೆಲ್ಲಿ ಬೇಕೋ ಅಲ್ಲಿ ಪಾಯಿಂಟ್ಸು ನೀವು ನೋಡ್ಬೋದು, ಅಲ್ಲಿಂದ ಕನ್ಸೀಲ್ಡ್ ಮಾಡಿ ಅಲ್ಲಿ ಬಿಟ್ಟಿರ್ತಾರೆ. ಸೊ ನೀವು ಡೈರೆಕ್ಟ್ ಕ್ಯಾಮ್ರಾ ಇನ್ಸ್ಟಾಲೇಷನ್ ಮಾಡಿಕೊಂಡು ಆ ಲೈನ್ನ ಡೈರೆಕ್ಟ್ ಟಿ ವಿ ಯೂನಿಟ್ ಹತ್ರ ತಂದುಬಿಟ್ರೆ ಆಗೋಗುತ್ತೆ. ಎಕ್ಸ್ಟರ್ನಲ್ ನೀವು ಮಾಡೋವಂಥದ್ದು ತಪ್ಪಿಸುತ್ತೆ. ಇದೊಂದು ಚಿಕ್ಕ ಕೆಲಸ, ಭಾಳ ಮಾಡಿ ನಿಮಗೆ ಒಂದು ನಾಲ್ಕೈದು ಪೈಪ್ಸು ಎಕ್ಸ್ಟ್ರಾ ಹೋಗ್ಬೋದು ಅಷ್ಟೇ. ಮುಂಚೆಗೆ ಮಾಡಿಟ್ಕೊಂಬಿಡಿ, ನೋಡೋಕ್ಕೂ ಚೆನ್ನಾಗಿರುತ್ತೆ. ವೀಕ್ಷಕರು ನೋಡ್ತಿರ್ಬೋದು ನೀವು, ಈಗ ಸ್ಟಾರ್ಟ್ ಆಗಿದೆ. ನಾವು R C C slab work start ಮಾಡಿದ್ದೀವಿ. ಇದು two B H K thirty forty ಸೈಟಿಂದ ಏನು ತೋರಿಸಿದ್ದೀನೋ ಅದೇ ವರ್ಕ್ ನಡೀತಾ ಇದೆ.
हाँ, पाँव रख लिखते।
ಇದ್ರ ಬಗ್ಗೆ ನಿಮಗೆ ಎಕ್ಸ್ಟ್ರಾ ಎಕ್ಸ್ಪ್ಲನೇಷನ್ ನಮ್ಮ ಮೇಸ್ತ್ರಿ ಆದಂಥ ಯೂನಸ್ ಅವ್ರು ಕೊಡ್ತಾರೆ.
ಹ್ಮ್
ಮೇಸ್ತ್ರಿ ಅವರು ವೈಬ್ರೇಟರ್ ಹಾಕ್ತಾ ಇದ್ದೀವಿ.
ಸರ್, ಇದು ನಾವು ವೈಬ್ರೇಟ್ ಎದಕ್ಕೆ ಹಾಕ್ತೇನೆ ಅಂದ್ರೆ ಮಾಲ್ ಪೂರ್ತಿ ಚಲೋತ್ತಾಗಿ ಸೆಟ್ಟಿಂಗ್ ಆಗ್ಲಿ ಅಂತೇಳಿ, ಆಮೇಲೆ ಹುಳುಕು ಏನು ಬೀಮ್ ಒಳಗೆ ಬರಬಾರ್ದು ಅಂತ ಹೇಳಿ ಮಾಲ್ ಎಕ್ದಮ್ ಸೆಟ್ಟಿಂಗ್ ಆಗ್ಬಿಡುತ್ತೆ ಸರ್.
ಓಕೆ ಓಕೆ ಓಕೆ
ಆಮೇಲೆ ಕಾಂಕ್ರೀಟಿಂಗ್ ಆರು ಇಂಚ್ ದಪ್ಪ ಹಾಕಿರ್ತೀವಿ.
ಹ್ಞೂ
ಸ್ಲ್ಯಾಬ್ ಮೇಲೇನು ಏನು ತೆಳಗ್ ಬಾರ್ ಬಿಟ್ಟು ಅದು ಬಾರ್ ತರ ಕಾಣ್ತದೆ ಹುಳುಕು ಹುಳುಕು, ಅದನ್ನು ಬರಬಾರ್ದು ಅಂತ ಹೇಳಿ ಇದನ್ನ ವೈಬ್ರೇಟ್ ಹಾಕಿ ಯೂಸ್ ಮಾಡ್ತೀವಿ.
ಹ್ಞೂ ವೈಬ್ರೇಟರ್ನ ಯೂಸ್ ಮಾಡ್ತಾರೆ. ವೈಬ್ರೇಟರ್ ಯೂಸೇಜ್ ನೋಡಿದ್ರಿ, ಬೀಮ್ಗೆ ಸ್ಲ್ಯಾಬ್ಗೆ ಕಂಪ್ಲೀಟ್ಲಿ ವೈಬ್ರೇಟರ್ ಇಲ್ದಂಗೆ ಯಾವುದೇ ಕಾಂಕ್ರೀಟ್ ಆಗಲಿ ಸ್ಲ್ಯಾಬ್ ಕ್ಯಾಸ್ಟಿಂಗ್ ಮಾಡಬಾರ್ದು. ಇದರದ್ದು ನಿಮಗೆ ಟೆಕ್ನಿಕಲಿ ಹೇಳ್ಬೇಕಂದ್ರೆ, ಇವರು ಮೇಸ್ತ್ರಿ ಹೇಳಿರೋ ಪ್ರಕಾರ ಏನು ಹುಳುಕು ಬರುತ್ತೋ ಆ ಹುಳುಕಲ್ಲೇ ನಿಮಗೆ ತದನಂತರದ ದಿನಗಳಲ್ಲಿ ಮಾಯಿಶ್ಚರು ಅಥವಾ ನೀರು ಎಂಟರ್ ಆಗುತ್ತೆ. ಅಲ್ಲಿಂದ ಡ್ಯಾಂಪ್ನೆಸ್ ಹೋಗಿ ಸ್ಟೀಲ್ ರಸ್ಟ್ ಹಿಡಿಯುವಂಥದ್ದು ಇವೆಲ್ಲ ಪ್ರಾಬ್ಲಮ್ಸ್ಗಳಾಗ್ತವೆ. ಇದ್ಯಾವುದು ಆಗಬಾರ್ದು ಅಂತಂದರೆ ನೀವು ಕಾಂಕ್ರೀಟ್ ಆಗೋ ಸಮಯದಲ್ಲಿ ಈ ರೀತಿ ವೈಬ್ರೇಟರ್ನ ಬಳಸಿ ಖಾತ್ರಿ ಪಡಿಸ್ಕೊಳ್ರಿ, ಎಲ್ಲ ಕಾಂಕ್ರೀಟಿಂಗ್ ಚೆನ್ನಾಗಾಗಿದೆ. ಸ್ಲ್ಯಾಬ್ ಕಾಂಕ್ರೀಟಿಂಗ್ ಎಲ್ಲ ಮುಕ್ತಾಯ ಆಗಿ ನೆಕ್ಸ್ಟ್ ಡೇ ಮಾರ್ನಿಂಗಲ್ಲಿದ್ದೀವಿ. ನಿನ್ನೆ ಸಂಜೆ ಸುಮಾರು ನಾಲ್ಕು ನಾಲ್ಕೂವರೆ ಅಷ್ಟೊತ್ತಿಗೆ ಸ್ಲ್ಯಾಬ್ ಕಾಂಕ್ರೀಟಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ನೋಡ್ಬೋದು, ಯಾವುದೇ ರೀತಿಯಾದಂಥ ಕ್ರ್ಯಾಕ್ಸು ಬಂದಿಲ್ಲ ಸ್ಲ್ಯಾಬಲ್ಲಿ. ಇದಕ್ಕೆ ಮೇನ್ ಕಾರಣ ಅಂದರೆ ನೀವು ಸ್ಲ್ಯಾಬ್ ಹಾಕಿದಾದಮೇಲೆ ಒಂದು ಒನ್ ಅವರ್ ಅಥವಾ ಟೂ ಅವರ್ಸ್ ಆದಮೇಲೆ ಇನಿಷಿಯಲ್ ಸೆಟ್ಟಿಂಗ್ ಸ್ಟಾರ್ಟ್ ಆಗಿರುತ್ತಲ್ಲ, ಆ ಟೈಮಲ್ಲಿ ನೀರನ್ನ ಜಸ್ಟ್ ಸ್ಪ್ರಿಂಕಲ್ ಅಥವಾ ಸ್ಪ್ರೇ ಸ್ವಲ್ಪ ಆ ಥರ ಮಾಡ್ತಾ ಹೋದಲ್ಲಿ ಬಿಸಿಲಿಗೆ ಏನಾಗಿರುತ್ತೆ, ನೀವು ಕಾಂಕ್ರೀಟ್ ಹಾಕಿದಾಗ ಕಾಂಕ್ರೀಟಲ್ಲಿರುವ ನೀರು ಎವಾಪರೇಟ್ ಆಗುತ್ತೆ. ಎವಾಪರೇಟ್ ಆಗಿ ಕಾಂಕ್ರೀಟು ವೀಕ್ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ಹೀಟ್ ಆಫ್ ಹೈಡ್ರೇಷನ್ ಸ್ಟಾರ್ಟ್ ಆಗಿರುತ್ತೆ ಕಾಂಕ್ರೀಟಲ್ಲಿ ಟೆಕ್ನಿಕಲಿ ಪ್ರೋಸೆಸ್ಸಲ್ಲಿ. ಆವಾಗ ನೀವು ನೀರು ಮತ್ತೆ ಸ ಕೊಡ್ತಾ ಹೋದರೆ ಅಥವಾ ಸ್ಪ್ರಿಂಕಲ್ ಮಾಡ್ತಾ ಹೋದರೆ ಯಾವುದೇ ರೀತಿಯಾದಂಥ ವಾಟರ್ ಲಾಸಸ್ ಆಗಲ್ಲ, ಪ್ಲಸ್ ಕ್ರ್ಯಾಕ್ಸ್ ಕೂಡ ಅವಾಯ್ಡ್ ಆಗುತ್ತೆ. ನೀವು ನೋಡ್ಬೋದು, ಎಲ್ಲೂ ಕೂಡ ಕ್ರ್ಯಾಕ್ಸ್ ಬಂದಿಲ್ಲ. ನೆಕ್ಸ್ಟ್ ಡೇ ಒಂದು ಟೂ ಟೂ ಅವರ್ಸ್ ಗ್ಯಾಪಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇರಬೇಕು, ನೈಟ್ ಒಂದು ಏ ಎಂಟು ಒಂಬತ್ತು ಗಂಟೆವರೆಗೂ. ಆಮೇಲೆ ಬಿಟ್ಟರು ನಡೆಯುತ್ತೆ. ಬೆಳಗ್ಗೆ ಬಂದು ಚೆನ್ನಾಗಿ ಒಂದು ಮತ್ತೆ ಒಂದು ಎರಡು ರೌಂಡ್ ನೀರು ನೀವು ಹೊಡೆದ್ಬಿಟ್ರೆ ಯಾವುದೇ ರೀತಿಯಾದಂಥ ಇನಿಷಿಯಲ್ ಸೆಟ್ಟಿಂಗ್ ಚೆನ್ನಾಗಿ ಆಗ್ಬಿಡುತ್ತೆ ಅಂದರೆ ಕಾಂಕ್ರೀಟಲ್ಲಿ. ಸೊ ನಿಮಗೆ ಲೈಫ್ ಲಾಂಗ್ ಯಾವುದೇ ರೀತಿಯಾದರೂ ತೊಂದರೆ ಇರಲ್ಲ. ಇನಿಷಿಯಲ್ ಸೆಟ್ಟಿಂಗೇ ಕರೆಕ್ಟಾಗಿ ಆಗಲಿಲ್ಲ, ಕ್ರ್ಯಾಕ್ಸ್ ಡೆವಲಪ್ ಆಗಿತ್ತು ಅಂತಂದರೆ ಅದನ್ನು ಸ್ಟಾರ್ಟಿಂಗಲ್ಲೇ ಯಾವ ರೀತಿಯಾದಂಥ ಪರಿಹಾರಗಳನ್ನು ಮಾಡಬೇಕು ಅಂತ ವಾಟರ್ ಪ್ರೂಫಿಂಗ್ ಸೊಲ್ಯೂಷನ್ಸ್ ಆಗಿರಲಿ ಅಥವಾ ರೀಸ್ಟ್ರೆಂಥನಿಂಗ್ ವರ್ಕ್ಸ್ ಆಗಿರಲಿ ಅವೆಲ್ಲ ನೋಡಿಕೊಂಡು ಮಾಡಿ ಮುಂದುವರಿಯಿರಿ. ಆದಷ್ಟು ಇನಿಷಿಯಲಿ ಕಾಳಜಿ ವಹಿಸ್ಬಿಡಿ, ನಿಮಗೆ ಸ್ಲ್ಯಾಬಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಆಗಲ್ಲ. ನೋಡ್ಬೋದು, ಕಂಪ್ಲೀಟ್ ಸ್ಲ್ಯಾಬ್ ಹಾಕಿರೋದು ಚೆನ್ನಾಗಾಗಿದೆ. ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಳಿಗೆ ಸಂಬಂಧಪಟ್ಟಂತೆ ಪೇಜ್ನ ಫಾಲೋ ಮಾಡಿ. ಧನ್ಯವಾದಗಳು.